ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಸಹಾಯಕ ಬಸವರಾಜು ಅವರ ಕುಟುಂಬ ಬಹಳ ಸಂಕಷ್ಟದಲ್ಲಿದೆ ಎಂಬುದನ್ನು ಅರಿತು ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಕೋರಿಕೆ ಮೇರೆಗೆ ಜಿಲ್ಲಾ ಪತ್ರಕರ್ತರ ಸಂಘ ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘ ಹಾಗೂ ಸಂಘದ ಸದಸ್ಯರಿಂದ ಸಂಗ್ರಹವಾದ ಎಪ್ಪತ್ತೈದು ಸಾವಿರ ರೂಪಾಯಿಗಳ ಪರಿಹಾರದ ಹಣವನ್ನು ಬಸವರಾಜು ಅವರಿಗೆ ಸಂಘದ ವತಿಯಿಂದ ನೀಡಲಾಯಿತು ಈ ವೇಳೆ ಮಾತನಾಡಿದ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜೈರಾಮ್ ಬಸವರಾಜು ಅವರಿಗೆ ಪರಿಹಾರ ನೀಡಿದಂತಹ ಜಿಲ್ಲಾ ಹಾಗೂ ಶ್ರೀರಂಗಪಟ್ಟಣ ತಾಲೂಕು ಸಂಘ ಮತ್ತು ಸಂಘದ ಸದಸ್ಯರಿಗೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತ ಸಂಘದ ಕೋರಿಕೆ ಮೇರೆಗೆ ಏನಿವತ್ತು ಈ ಒಂದು ಪರಿಹಾರವನ್ನು ವಿತರಿಸುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಬಸವರಾಜು ಭಾಳ ತೀವ್ರ ಸಂಕಷ್ಟಕ್ಕೆ ಸಿಲುಕಿದಂಥ ಸಂದರ್ಭದಲ್ಲಿ ಜಿಲ್ಲಾ ಸಂಘ ಮತ್ತು ತಾಲೂಕು ಸಂಘ ಸೇರಿ ಇವತ್ತು ಈ ಒಂದು ಪರಿಹಾರವನ್ನು ಸುಮಾರು ಅರವತ್ತೈದು ಸಾವಿರ ರೂಪಾಯಿ ನಗದು ಪರಿಹಾರ ಇವತ್ತು ಜಿಲ್ಲಾ ಸಂಘದಲ್ಲಿ ಸಂಗ್ರಹ ಆಗಿದೆ ಇದರ ಜೊತೆಗೆ ತಾಲೂಕು ಸಂಘ ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಚೆಕ್ ನೀಡಿದೆ ಅದನ್ನು ಕೂಡ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡ್ತಾಯಿದ್ದೇವೆ ಹಾಗಾಗಿ ಏನು ಈ ಒಂದು ಪರಿಹಾರ ನಿಧಿಗೆ ಉದಾರವಾಗಿ ನೀಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ಜಿಲ್ಲಾ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಕೆ ನವೀನ್ ಕುಮಾರ್ ಮಾತನಾಡಿ ಬಸವರಾಜು ಅವರ ಕುಟುಂಬ ಸಂಕಷ್ಟದಲ್ಲಿದೆ ಎಂಬುದನ್ನು ತಾಲೂಕು ಸಂಘದ ಗಮನಕ್ಕೆ ತಂದ ಹಿನ್ನೆಲೆ ಬಸವರಾಜು ಅವರ ನಿವಾಸಕ್ಕೆ ತೆರಳಿ ಪರಿಸ್ಥಿತಿ ಕಂಡು ಸಂಘದ ಹಿರಿಯರ ಗಮನಕ್ಕೆ ತಂದಾಗ ಪರಿಹಾರ ನೀಡುವ ಸಲಹೆ ನೀಡಿದರು ಎಂದರು ಸಲಹೆಯ ಮೇರೆಗೆ ಸಂಘದ ಎಲ್ಲಾ ಸದಸ್ಯರಲ್ಲಿ ಮನವಿ ಹಿನ್ನೆಲೆ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ನಿರ್ದೇಶಕರು ಜಿಲ್ಲೆಯ ಸದಸ್ಯರು ಸ್ಪಂದಿಸಿ ಶ್ರೀರಂಗಪಟ್ಟಣ ತಾಲೂಕು ಪತ್ರಕರ್ತರ ಸಂಘದಿಂದ ಹತ್ತು ಸಾವಿರ ಜಿಲ್ಲಾ ಸಂಘದಿಂದ ಹತ್ತು ಸಾವಿರ ಹಾಗೂ ಸದಸ್ಯರಿಂದ ಸಂಗ್ರಹವಾದ ಒಟ್ಟೆಯ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಬಸವರಾಜ ಕುಟುಂಬಕ್ಕೆ ನೀಡಿದ್ದು ಸಹಕಾರ ನೀಡಿದ ಎಲ್ಲ ಪತ್ರಕರ್ತರಿಗೆ ಧನ್ಯವಾದಗಳನ್ನು ತಿಳಿಸಿದರು ಆ ಸಭೆಗೆ ಸೋಮಣ್ಣವರು ಮಂಜಣ್ಣವರು ಪ್ರಕಾಶ್ ಅವರು ನಮ್ಮ ಖಜಾಂಚಿ ನಂಜುಂಡವರು ಸೇರಿ ಎಲ್ಲ ಹೋಗಿದ್ವಿ ಹೋಗಿದ್ದಂಥ ಸಂದರ್ಭದಲ್ಲಿ ಬಸವರಾಜುರವರ ಕುಟುಂಬ ತುಂಬ ಸಂಕಷ್ಟದಲ್ಲಿದ್ದಾರೆ ಅಂತೇಳಿ ತಾಲೂಕು ಸಂಘ ನಮ್ಮ ಗಮನಕ್ಕೆ ಬಂತು ಬಂದಾಗ ಅದೇ ಸಂದರ್ಭದಲ್ಲಿ ಬಸವರಾಜರವರ ತಂದೆ ತೀರ್ಕೊಂಡಿರು ಅವರ ಮನೆಗೆ ನಾವೆಲ್ಲ ಕೂಡ ಹೋದ್ವಿ ಹೋದಾಗ ಪರಿಸ್ಥಿತಿ ನೋಡಿ ನಮ್ಮ ಸೋಮಣ್ಣವರು ಪ್ರಕಾಶ್ ಅವರು ಮತ್ತು ಮಂಜಣ್ಣವರು ಮತ್ತು ಜಯರಮ್ಮಣ್ಣವ್ರಿಗೂ ಫೋನ್ ಮಾಡಿ ಕೇಳಿದಾಗ ಅವರ ಕುಟುಂಬಕ್ಕೆ ಏನಾದ್ರು ನೆರವು ಕೊಡಬೇಕು ಅಂತೇಳಿ ಹೇಳಿದ್ರು ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮ್ಮ ಏನು ನಮ್ಮ ಪತ್ರಿಕಾ ಸಂಘದ ಗ್ರೂಪ್ ಇದೆ ಆ ಗ್ರೂಪ್ ಮುಖಾಂತರ ಎಲ್ಲರಿಗೂ ಕೂಡ ಮನವಿ ಮಾಡಿದ್ವಿ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಆಡಳಿತ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ನಿರ್ದೇಶಕರು ಮತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಸದಸ್ಯರು ಕೂಡ ಅದಕ್ಕೆ ಸ್ಪಂದಿಸಿ ಶ್ರೀರಂಗಪಟ್ಟಣ ತಾಲೂಕು ಸಂಘದಿಂದ ಹಸ್ ಸಾವಿರ ಮತ್ತು ನಮ್ಮ ಮಂಡ್ಯ ಜಿಲ್ಲಾ ಕಾರ್ಯದ ಪತ್ರಕರ್ ಸಂಘದಿಂದ ಹಸ್ ಸಾವಿರ ಮತ್ತು ಎಲ್ಲ ಸದಸ್ಯರಿಂದ ಸಂಗ್ರಹ ಮಾಡಿ ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿನ ಸಂಗ್ರಹ ಮಾಡಿ ಇವಾಗ ಬಸವರಾಜರವರ ಕುಟುಂಬಕ್ಕೆ ನೀಡ್ತಿದ್ದೇವೆ ಇದಕ್ಕೆ ಸಹಕಾರ ನೀಡಿದಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ಈ ಮೂಲಕ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ ಈ ವೇಳೆ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರೆಗೋಡು ಪ್ರಧಾನ ಕಾರ್ಯದರ್ಶಿ ಆನಂದ್ ಖಜಾಂಚಿ ನಂಜುಂಡಸ್ವಾಮಿ ಮಾಜಿ ಅಧ್ಯಕ್ಷ ಬಿಪಿ ಪ್ರಕಾಶ್ ಶ್ರೀರಂಗಪಟ್ಟಣ ತಾಲೂಕು ಸಂಘದ ಸೋಮಶೇಖರ್ ಹಾಜರಿದ್ದರು